ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ, ನಾನು ಇವಾಗ ಆಫೀಸ್ ಡ್ಯೂಟಿಯನ್ನು ಮುಗಿಸ್ಕೊಂಡು ಹೊರಗಡೆ ಬಂದೆ. ಹಾಗೆ ಇದು ಆ, ಸುಮಾರು ಒಂದು ಆರೂವರೆ ಅಷ್ಟು ಟೈಮ್ ಆಗಿತ್ತು. ಡೆಲ್ಲಿನಲ್ಲಿ ಏನಪ್ಪ ಅಂತಂದರೆ ಆರೂವರೆ ಆದರೂ ಕೂಡ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಆ, ಸೆಕೆ ಇತ್ತು. ಇಲ್ಲಿ ಎಷ್ಟು ಸೆಕೆ ಅಂದರೆ ತುಂಬ ಅಷ್ಟೊಂದು ಸಂಜೆ ಆದರೂ ಕೂಡ ಅಷ್ಟೊಂದು ಸೆಕೆ ಇತ್ತು. ಇಲ್ಲಿ ಟರ್ಮಿನಲ್ ಒನ್ನು ಹತ್ತಿರ ಇರೋದ್ರಿಂದ ಫ್ಲೈಟ್ಗಳು ತುಂಬ ಇಲ್ಲಿ ಹಾರಾಡ್ತವೆ. ಹಾಗೆ ಬನ್ನಿ ಹೋಗೋಣ. ನನ್ನ ನಾನು ಟ್ಯಾಕ್ಸಿಯನ್ನು ಹತ್ತೋದು ಒಂದು ಇನ್ನೂರು ಮೀಟ್ರ್ ದೂರ ಇತ್ತು. ಅಲ್ಲಿ ಸಿಗ್ನಲ್ ಒಂದು ದಾಟಿ ಹೋಗಬೇಕಾಗಿತ್ತು. ನೋಡಿ ಎಷ್ಟೊಂದು ಟ್ರಾಫಿಕ್ ಆಗಿದೆ ಅಂತ. ಇಲ್ಲಿ ಸ್ಟ್ಯಾಚ್ಯೂ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ ಸಿಂಹದ್ದು. ಈ ಸಿಗ್ನಲ್ ದಾಟಿ ಆ ಕಡೆ ನಾನು ಟ್ಯಾಕ್ಸಿಗೋಸ್ಕರ ಹೋಗಬೇಕಾಗಿತ್ತು. ಬನ್ನಿ ಹೋಗೋಣ ಆ ಕಡೆ. ಅಂತೂ ಒಂದು ಐದು ನಿಮಿಷ ಕಾದ ಮೇಲೆ ಒಂದು ಟ್ಯಾಕ್ಸಿ ಬಂತು. ಆ ಟ್ಯಾಕ್ಸಿಲಿ ನಾವು ಹಾಗೆ ಹತ್ಕೊಂಡು ಹೋದ್ವಿ. ಅಲ್ಲಿಂದ ಸುಮಾರು ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ ಆ, ನಾವು ಇಳಿಯೋ ಸ್ಟಾಪು. ಹಾಗೆ ನನ್ನ ಸ್ಟಾಪೇಜ್ನಲ್ಲಿ ಫ್ಲೈಓವರ್ ಮೇಲ್ಗಡೆ ಹಿಡ್ಕೊಂಡು ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ನಡ್ಕೊಂಡು ಹೋಗಿ ಆ, ಇವತ್ತು ಗುರುವಾರ ಆಗಿದ್ದರಿಂದ ಸ್ವಲ್ಪ ದೇವರಿಗಾಗಿ ಹೂವನ್ನು ಮತ್ತು ಹಣ್ಣುಗಳನ್ನು, ಮನೆಗೆ ಹಣ್ಣುಗಳನ್ನೆಲ್ಲ ತಗೊಂಡು ಹಾಗೆ ಮನೆಗೆ ಹೋದೆ.